Hubballi dhwani ಅವರಿಗೆ ನಾನೇನು ಹೇಳ್ತಾ ಇದ್ದೀನಿ, ಬಾಕಿ ಇತರ ಘಟಕಗಳಿಗೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಜಿಬಿ ಮಾಡಿಲ್ಲ ಅಂತವರಿಗೆ ಬಿಟ್ಟು ನಮಗೆ ನೀವು ಟಾರ್ಚರ್ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ ಅಂತ ಅನಿಸ್ತೈತೆ ನನಗೆ.
ಈಗ ಅಲ್ಲೇ ನಮ್ಮ ಪಂಚಾಯತ್ ಅಧ್ಯಕ್ಷರುಗಳು ಕೇಳ್ರಿ, ಯಾಕೆ ಯಾಕೆ ನೀವು ಮೂವತ್ತೈದು ವರ್ಷ ಆತು, ಮೂವತ್ತು ವರ್ಷ ಆತು ಜಿಬಿ ಆಗಿಲ್ಲ ನೀವು ಮಾಧ್ಯಮ ಕನೆಕ್ಷನ್ ಎಷ್ಟು ತಾವುಗಳು ಇದ್ದಂತ
ಹೇಳಿ. ಅಲ್ಲ, ನೀವು ಕೇಳಿದ್ರೆ ಯೋಗ್ಯ ಐತಿ, ಆದ್ರೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾ ಇಲ್ಲ ಮಾಡ್ಲಾರ್ದವ್ರಿಗೆ ನೀವು ಏನ್ ಅದ್ರ ಬಗ್ಗೆ ಆ, ಕೇಳಿದ್ರೆ ಮೊದಲು ಅವ್ರು ಕೇಳಿ ನಾವು ಕೇಳಿದ್ರೆ ಬಹಳ ಸಂತೋಷ ಆಗ್ತಿತ್ತು. ಆದ್ರೂ ನೀವು.
ಅಂದ್ರೆ ಒಂದು ಸಂಸ್ಥೆ ಒಳಗೆ ಒಬ್ಬರು ಸೀಟ್ ಖಾಲಿ ಇತ್ತಂದ್ರೆ ಇಮಿಡಿಯೇಟ್ ಅವು ಫುಲ್ಫಿಲ್ ಮಾಡಬೇಕು. ಆದ್ರೆ ಇವತ್ತು ಐದು ಸೀಟ್ ಇಲ್ಲಿ ಖಾಲಿ ಇದ್ರು ಯಾಕೆ ಅವ್ರು ಮಾಡಕ್ ಕುಂತಿಲ್ಲ ಅನ್ನೋದು ನಮಗೂ ಸ್ವಲ್ಪ ಕೆಲವಷ್ಟು ಇವು ಬರ್ತಾ ಇದಾವೆ ಸಹಜ. ಯಾಕಂದ್ರೆ ಈಗ ಬೇರೆ ಸಂಸ್ಥಾದವರು ಬಟ್ ಮಾಡಿ ತೋರ್ಸ, ನಾವು ಲೆಟರ್ ಕೊಟ್ಟರು ನಾವು ಯಾಕೆ ನಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ, ನಾವು ಏನು ನಾವು ಇಲ್ಲಿ ಘಟಕದವರು, ನಾವು ಭಕ್ತರು, ಭಕ್ತರು ಕೂಡ ನಾವು ಕೊಟ್ಟರು ಅವ್ರು ಯಾಕೆ ಮಾಡಕ್ ಕುಂತಿಲ್ಲ ಅನ್ನೋದು ಸ್ವಲ್ಪ ಎಲ್ಲ ಕಡೆ ಮಾತುಗಳು ಚರ್ಚೆ ಆಗ್ತಾ ಇದಾವೆ. ಕೂಡ ಅವ್ರು ಮಾಡಬೇಕು, ಇಲ್ಲಾಂದ್ರೆ ನಾವು ಎಲ್ಲರೂ ಇಲ್ಲಿ ಘಟಕದವ್ರು ಎಲ್ಲರೂ ಸೇರಿ ನಾವು ದುರ್ಗಾದೇವಿ ದಾಜಿಬಾನ್ ಘಟಕದವ್ರು ಎಲ್ಲರೂ ಸೇರಿ ಅಲ್ಲ, ಈಗ ಅವರು ಇಮಿಡಿಯೇಟ್ ಮಾಡಿದ್ರೆ ಭಾಳ ಚಲೋ.
ಇದು ಅಂತಿಮ ಎಚ್ಚರಿಕೆ.
ಯಾಕಂದ್ರೆ ನಮಗೂ ಖುಷಿ ಆಗುತ್ತೆ, ನಾಲ್ಕು ಜನರಿಗೆ ಗೊತ್ತಾಗುತ್ತೆ, ಹೌದು ಬಿಡಪ್ಪ ಅವರು ನುಡಿದಂತೆ ನಡೆದ್ರು ಅನ್ನೋದು ಇರ್ತೈತಿ. ಆದ್ರೆ ಲೇಖಿಕ
ಸರ್, ಈಗ ಸಿದ್ದರಪ್ಪನಪೇಟೆ ಪಂಚಾಯತಿ ಪಂಚರೊಬ್ರು ಆರೋಪವನ್ನು ಮಾಡಿದ್ದಾರೆ, ನೀವು ಜಿ ಬಿ ಬಗ್ಗೆ ನಮಗ್ ಕೇಳ್ತೀರಾ, ಬಟ್ ದಾಜಿಬಾನ್ಪೇಟೆ ಪಂಚಾಯತ್ದವರು ಈವರೆಗೂ ಇನ್ನೂ ಜಿ ಬಿ ಮಾಡಿಲ್ಲ, ಅಂತವ್ರಿಗೂ ಹೋಗಿ ಕೇಳಿ ಅನ್ನುವಂತ ಒಂದು ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ನಾನು ಪ್ರಥಮವಾಗಿ Hubballi dhwaniಯವರಿಗೆ ವಿಶೇಷ ಆ, ಧನ್ಯವಾದ ಹೇಳ್ತೇನೆ. ಯಾವ್ಯಾವ ಪಂಚಾಯತ್ದಲ್ಲಿ ತಾವು ಕೇಳ್ತಾ ಇದ್ದೀರಿ, ಆ, ಪೂರ್ವ ಜಿ ಬಿ ಸರ್ವಸಾಧಾರಣ ಸಭೆ ಯಾಕೆ ಮಾಡಲಿಲ್ಲ ಅಂತೇಳಿ ಈ ತುಮಕೂರಿನಲ್ಲಿ ಕೇಳಿದ್ರು. ನಾವು ಅವ್ರವ್ರ ಪಂಚಾಯತ್ ಒಳಗೆ ಅವರು ವಿಷಯ ಬಿಟ್ಟಿದ್ದು. ಆದ್ರೆ ಇವತ್ತು ನಮ್ಮ ಆ, ದಾಜಿಬಾನ್ ಪೇಟೆಗೆ ತಾವು ಕೇಳಿದ ಮೇಲೆ ನಾವು ದಾಜಿಬಾನ್ ಪೇಟೆನ ರಹವಾಸಿಗಳು ಒಂದು, ಆ ಇನ್ನೊಬ್ರು ಹೇಳೋದು ಸತ್ಯ ಐತೆ. ಯಾಕಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ಬೈಲಾ ಪ್ರಕಾರ ಆ, ಪೂರ್ವಭಾವಿ ಸಭೆ ಆಪ್ ಮಾಡಬೇಕು. ಯಾಕಂದ್ರೆ ಒಂದು ಸಮಾಜದ ಹಿತದೃಷ್ಟಿಯಿಂದ ವಿಶ್ವಾಸದಿಂದ ಆ ಒಂದು ಪ್ರಮುಖರನ್ನ ನೇಮಿಸಿ ಅದು ಗುಡಿ ಗುಂಡಾರ ಆಗು ದೇವಸ್ಥಾನ ಆಗಲಿ ಆ, ಎಲ್ಲ ಅವ್ರ ಕಾರ್ಯ ಚಟುವಟಿಕೆ ಮಾಡ್ಲಿಕ್ಕೆ ಅಂತೇಳಿ ಸಮಾಜದ ಎಲ್ಲ ಆ, ಇಲ್ಲೇ ಇದ್ದಂತ ಸಮಾಜ ಬಾಂಧವರು ಸೇರಿ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಪೂರ್ವ ಇದು ಒಂದು ಜಿ ಬಿ ಮಾಡಲೇಬೇಕು. ಯಾಕಂದ್ರೆ ಅವರ ಕಾಲಾವಧಿಯಲ್ಲಿ ಏನೇನು ಕೆಲಸಗಳಾದವು ಏನು ಅನ್ನೋದು ಆ, ಬಹಳ ಮುಖ್ಯವಾದ ಆ, ಸಂದೇಶ ಇದೆ. ಅದು ಸಮಾಜದ ಮುಂದೆ ಇಡಬೇಕು. ಯಾವುದೇ ಆಗಲಿ, ಈಗ ಬ್ಯಾಂಕ್ ಆದರೂ ಪ್ರತಿ ವರ್ಷ ನಾವು ಜಿ ಬಿ ಅನ್ನ ಮಾಡ್ತೇವೆ. ಯಾಕೆ ಮಾಡ್ತೇವೆ ಅಂದ್ರೆ ಏನೇನು ಕೆಲಸಗಳಾದವು, ಯಾವ ಕಾರ್ಯಗಳು ನಾವು ತಗೊಂಡ್ವಿ, ಏನ್ ಮಾಡ್ಬೇಕು, ಮುಂದೆ ಯೋಜನೆಗಳು ಏನು, ಇವೆಲ್ಲ ಸಮಾಜದ ಆ, ಬಾಂಧವರಿಗೆ ಇದು ಒಂದು ಆ, ನಾವು ಕನ್ನಡಿಯಾಗಿ ನಿ- ಆ, ತೋರಿಸ್ಬೇಕು. ಅಂದಾಗ ಪಾರದರ್ಶಕವಾಗಿ ಒಂದು ಆ, ಸಮಾಜ ಅವ್ರ ಮೇಲೆ ಭರವಸೆನೂ ಇರ್ತೈತಿ. ಆಯ್ತು ಬಿಡಪ್ಪ, ಕೆಲಸ ಮಾಡಾಕ್ ಕುಂತಾರ ಅವ್ರ, ಅವರು ಒಳ್ಳೆ ಮಾಡಾಕ್ ಕುಂತಾರ ಅಂದ್ಮೇಲೆ ಅವ್ರಿಗೆ ಮತ್ತೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಮತ್ತೆ ಅವಕಾಶ ಮಾಡಿ ಕೊಡ್ತಾರೆ.
ಬೇರೆ ಪಂಚಾಯತ್ ಪಂಚರು ಕೇಳ್ತಾ ಇದ್ದಾರೆ, ದಾಜಿಬಾನ್ಪೇಟ್ನಲ್ಲಿ ಈವರೆಗೂ ಆಗಿಲ್ಲ, ನೀವು ಹೋಗಿ ಕೇಳಿ ಅಂತ ನಮಗೆ ಹೇಳ್ತಾ ಇದ್ದಾರೆ ಮಾಧ್ಯಮದವ್ರಿಗೆ. ಇದು ಎಲ್ಲೋ ಒಂದ್ ಕಡೆ ಮ- ದುರ್ಗಾದೇವಿ ಪಂಚಾಯತ್ ಎಲ್ಲೋ ಒಂದ್ ಕಡೆ ಅಪಹಾಸ್ಯಕ್ಕೀಡಾಗ್ತಾ ಆಗ್ತಾ ಇದೆ ಅಂತ.
ಈಗ ನೀವು ಅಲ್ಲಿ ಕೆಲವಷ್ಟು ಹಿರಿಯರು ಅದಾರ. ಈಗ ಯಾಕಂದ್ರೆ ಇಲ್ಲೇ ಹನ್ನೊಂದು ಮಂದಿ ಇರ್ಬೇಕಾಗಿತ್ತು, ಆದ್ರೆ ಇವತ್ತು ಕೇವಲ ಆರು ಜನ ಇರುವುದ್ರಿಂದ ಐದು ಜನ ಅಲ್ಲೇ ಸೀಟ್ ತುಂಬಬೇಕು. ಯಾಕಂದ್ರೆ ಆರು ಜನ ಇದಾರೆ, ಬರೀ ಟೋಟಲ್ ಹನ್ನೊಂದು ಮಂದಿ ಇರ್ಬೇಕು. ನೀವು ಅವ್ರ ನಾವು ಪ್ರಮುಖರು ಯಾರದಾರ ಈಗ ಅಲ್ಲೇ ನಮ್ಮ ಪಂಚಾಯತ್ ಅಧ್ಯಕ್ಷರುಗಳದಾರ, ಸೆಕ್ರೆಟರಿಗಳದಾರ, ಅವ್ರು ಹೋಗಿ ನೀವು ಕೇಳ್ರಿ, ಯಾಕ್ರಿ ಈ ತರ ಹಿಂಗ್ ಹೇಳಾಕ್ ಕುಂತಾರ, ಯಾಕೆ ನೀವು ಆ ಮೂವತ್ತೈದು ವರ್ಷ ಮೂವತ್ತು ವರ್ಷ ಜಿ ಬಿ ಆಗಿಲ್ಲ ಅಂತ ಹೇಳಿ ಕೇಳಾಕ್ ಕುಂತಾರ ಅನ್ನೋದು ನೀವು ಮಾಧ್ಯಮ ಈಗ ನನಗೆ ಹೆಂಗ್ ಕೇಳಾಕ್ ಕುಂತೀರಿ ಹಂಗ ಅವ್ರಿಗೆ ಕೇಳ್ರಿ.
ಸರ್, ಸಾಕಷ್ಟು ಟೈಮ್ ತಾವುಗಳು ಮನವಿಗಳನ್ನು ಮಾಡ್ಕೊಂಡಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಆ ಮನವಿಗೂ ಕೂಡ ಈವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಇದ್ರ ಬಗ್ಗೆ ತಮಗೆ ಏನಾದ್ರು ಬೇಸರ ಆಗ್ತಾ ಇದೆ ಅಂತ?
ನಿಜವಾಗ್ಲು, ಯಾಕಂದ್ರೆ ಈಗ ನಾವು ಆ ಸುಮಾರು ಹಿಂದೆ ಎರಡ್ ಸಾವಿರದ ಹದಿನೈದರೊಳಗೆ ಇವ್ರ ಅವಧಿ ಮುಗಿದಾಗ ಹದಿನಾರಕ್ಕೆ ನಮಗ ಒಂದು ಲೇಖಿತವಾಗಿ ಲೆಟರ್ ಕೊಟ್ರು. ಏನಂತೇಳಿ, ಇಲ್ಲ ನಾವು ಆ ಈಗಾಗಲೇ ಅವಧಿ ಮುಗ್ದಿದೆ, ಆದ್ರೆ ಇವತ್ತು ನಮ್ದು ದುರ್ಗಾದೇವಿ ದೇವಸ್ಥಾನ ಬಹಳ ಪ್ರಸಿದ್ಧ ಇರುವುದರಿಂದ ನಾವು ಕೆಲವಷ್ಟು ದುಡ್ಡು ಜಮಾ ಇದೆ, ನಾವು ಕಲ್ಯಾಣ ಮಂಟಪ ಆದ್ಮೇಲೆ ಕಲ್ಯಾಣ ಮಂಟಪ ಸಹಸ್ರ ಚಂಡಿ ಆದ್ ಸಹಸ್ರ ಚಂಡಿ ಆಗ ಆದ್ಮೇಲೆ ನಾವು ಜಿ ಬಿ ಮಾಡ್ತೀವಿ ಅನ್ನೋದು ಮಾತು ಹೇಳಿದ್ರು. ಅವಾಗ ಕೋರಂ ಎಲ್ಲರೂ ಇದ್ರು, ಅವಾಗ ಅವಾಗೆಲ್ಲ ಪಂಚ ಪ್ರಮುಖರು ಇದ್ರು. ಆದ್ರೆ ಬರ್ತಾ ಬರ್ತಾ ಎಲ್ಲ ಪಾಪ ಅವರು ಸೇವೆ ಮಾಡ್ಕೊಂತ ಸಮಾಜ ಸೇವೆ ಮಾಡ್ಕೊಂತ ಅವ್ರು ನಿಧನರಾಗಿದ್ದಾರೆ. ಆ ಆ ಉದ್ದೇಶದಿಂದ ಒಂದು ಆ ಕಲ್ಯಾಣ ಮಂಟಪ ಆತು. ಕಲ್ಯಾಣ ಮಂಟಪ ಆದ್ಮೇಲೆ ಸಹಸ್ರ ಚಂಡಿಗೂ ಆಯ್ತು. ಸಹಸ್ರ ಚಂಡಿ ಆಗ ಮುಂಚೆನೂ ನಾವು ಒಂದು ಮನವಿ ಲೆಟರ್ ಕೊಟ್ಟಿದ್ವಿ. ಲೆಟರ್ ಕೆಲವಷ್ಟು ಹಿತ ನಾವೇನು ಸಮಾಜದಲ್ಲ ಕೆಲವಷ್ಟು ಯುವಕರು ಮತ್ತು ಹಿರಿಯರು ಸೇರಿ ಒಂದು ಲೆಟರ್ ಕೊಟ್ಟಿದ್ವಿ. ಅವರಿಲ್ಲ ಇದು ಕಾರ್ಯಕ್ರಮ ಆಗ್ಲಿ ಅಂತ ಆದ್ಮೇಲೆ ಮಾಡ್ತೇನೆ ಅಂತ ಹೇಳಿದ್ರು. ಆಗ್ಲಿ ಅಂತ ಹೇಳಿ ಸಹಸ್ರ ಚಂಡಿ ಆಯ್ತು. ಆ ಸಹಸ್ರ ಚಂಡಿ ಆಗ ಆತು, ಕಲ್ಯಾಣ ಮಂಟಪ ಆತು. ಅದಾದ್ಮೇಲೆನು ಒಂದು ಸುಮಾರ ಎರಡ್ ಮೂರು ತಿಂಗಳ ಕಾಲ ಆದ್ಮೇಲೆ ಎಲ್ಲರೂ ಅಂದ್ರೆ ನಮ್ಮ ಘಟಕ ಸಂಬಂಧಪಟ್ಟ ಎಲ್ಲ ಯುವಕರು ಯುವಕರು ಹಿರಿಯರು ಹೋಗಿ ಒಂದು ಲೇಖಿತ ಲೆಟರ್ ಕೊಟ್ವಿ ನಾವು. ಯಾಕಂದ್ರೆ ಈಗ ಸಹಸ್ರ ಚಂಡಿ ಆಗಿದೆ, ಆ ಕಲ್ಯಾಣ ಮಂಟಪ ಆಗಿದೆ, ನೀವು ಆ ಮಾಡ್ತೇನೆ ಅಂತ ಹೇಳಿ ಹೇಳಿದ್ರಿ. ಏನಂತೇಳಿ ಪೂರ್ವ ಇದು ಒಂದು ಜೀವಿ ಮಾಡ್ತೇನೆ ಅಂತ ಹೇಳಿದ್ರಿ, ಅಂತ ಕೂಡಲೇ ಮಾಡ್ರಿ ಅಂತ ಹೇಳಿದಾಗ ಅವರು ಕೂಡ ಅಲ್ಲಿ ಅಧ್ಯಕ್ಷರು ಎಲ್ಲ ಕಮಿಟಿದವರು ಆರು ಪಂಚ ಪ್ರಮುಖರು ಇದ್ರು. ಅವಾಗ ಹೇಳಿದ್ರು ಅವ್ರು, ಇಲ್ಲ ನಾವು ಆ ಮೂರ್ ತಿಂಗಳ ನಮ್ಗೆ ಕಾಲಾವಕಾಶ ಕೊಡ್ರಿ, ನಾವು ಆ ಜೀವಿ ಮಾಡ್ತೀವಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ನಾವು ಒಂದ್ಸಲ ಮನವಿ ಕೊಟ್ವಿ. ಕೊಟ್ಟಾದ ನಂತರ ಈಗ ಆ ಕೊಟ್ಟುನು ಸುಮಾರು ಏಳನೇ ತಿಂಗಳ ಕೊಟ್ಟಿದ್ವಿ ನಾವು. ಆ ಆಗಸ್ಟ್ ಸ ಅಕ್ಟೋಬರ್ ಒಳಗೆ ನಾವು ಮಾಡ್ಬೇಕಾಗಿತ್ತು, ಅಕ್ಟೋಬರ್ ಒಳಗೆ ಮಾಡ್ಬೇಕಾಗಿತ್ತು. ಇವತ್ತು ಈಗ ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಈಗ ಜನವರಿ ಬಂತು. ಈಗ ಮತ್ತೊಂದು ಸಲ ಕೇಳ್ತೀವಿ, ಏನ್ರಿ ಈ ತರ ಕೊಟ್ಟೇವಿ ಯಾಕೆ ಮಾಡಕ್ ಕುಂತಿಲ್ಲ ಅಂತ ಕೇಳ್ತೀವಿ. ಯಾಕಂದ್ರೆ ಈಗಾಗಲೇ ಒಂದು ಸೀಟ್ ಅಂದ್ರೆ ಒಂದು ಸಂಸ್ಥೆ ಒಳಗೆ ಒಬ್ಬರು ಸೀಟ್ ಖಾಲಿ ಇತ್ತಂದ್ರೆ ಇಮಿಡಿಯೇಟ್ ಅವು ಫುಲ್ಫಿಲ್ ಮಾಡ್ಬೇಕು. ಆದ್ರೆ ಇವತ್ತು ಐದು ಸೀಟ್ ಇಲ್ಲಿ ಖಾಲಿ ಇದ್ರು ಯಾಕೆ ಅವ್ರು ಮಾಡಕ್ ಕುಂತಿಲ್ಲ ಅನ್ನೋದು ನಮಗೂ ಸ್ವಲ್ಪ ಕೆಲವಷ್ಟು ಇವು ಬರ್ತಾ ಇದಾವೆ ಸಹಜ. ಯಾಕಂದ್ರೆ ಈಗ ಬೇರೆ ಸಂಸ್ಥಾದವರು ಬಟ್ ಮಾಡಿ ತೋರ್ಸೋರ. ಯಾಕಂದ್ರ ನಮ್ ಕೆಳಗ್ ಬಂದ್ರಿ, ನಿಮ್ ದುರ್ಗಾದೇವಿ ದಾಜಿಬಾನ್ ಪೇಟೆಗೆ ನೀವು ಯಾಕೆ ಜೀವಿ ಮಾಡ್ಲಿಲ್ಲ ಅಂತ ಸಹಜ ಕೇಳ್ತಾರೆ. ನಮಗೂ ನೋವು ಆಕೈತೆ, ಹೊರಗೆ ಎಲ್ಲರೂ ಹೇಳ್ತಾರೆ ನಮ್ಗೆ. ಯಾಕಂದ್ರೆ ಇದು ಶಿಸ್ತುಬದ್ಧವಾಗಿ ಒಳ್ಳೆಯ ಅವರು ಕಟ್ಟಡಗಳನ್ನ ಕಟ್ಟಿದ್ದಾರೆ, ಎಲ್ಲ ಮಾಡಿದಾರೆ, ಎಲ್ಲ ಕೆಲಸನೂ ಚಲೋ ಮಾಡಿದ್ದಾರೆ. ಆದ್ರೆ ಇದು ಒಂದು ಮಾಡಿ ಅವರು ಹೆಸರು ಗಳಿಸ್ಬೇಕಂತೇಳಿ ನಾನು ಹೇಳ್ತೀನಿ.
ಈಗ ತಮ್ಮದೇ ಒಬ್ಬ ಪಂಚರು ಕೇಂದ್ರ ಪಂಚಾಯತಿಯಲ್ಲಿ ಉಪಮುಖ್ಯ ಧರ್ಮದರ್ಶಿ ಕೂಡ ಆಗಿದ್ದಾರೆ. ಬೇರೆ ಎಲ್ಲ ಪಂಚಾಯತ್ಗಳು ಮಾದರಿ ಆಗ್ಬೇಕಾದಂತ ಕೇಂದ್ರ ಪಂಚಾಯತಿಯಲ್ಲಿ ಇರುವಂತ ಉಪಮುಖ್ಯ ಧರ್ಮದರ್ಶಿಗಳು ಯಾಕೆ ನಿಮ್ಮ ಪಂಚಾಯತಿಯಲ್ಲಿ ಒಂದು ಒಂದು ಕಾನೂನು ಪ್ರಕಾರ ಬದ್ಧವಾಗಿ ಒಂದು ಪಂಚಾಯತಿ ಮಾಡ್ಕೋಬಾರ್ದು ಅನ್ನೋಂತ ಒಂದು ಪ್ರಶ್ನೆ ಕೂಡ ಹೇಳ್ತಾ ಇದೆ. ಇದ್ರ ಬಗ್ಗೆ ಏನು?
ಈಗ ಅವರು ದೊಡ್ಡವರು, ದೊಡ್ಡ ಸ್ಥಾನದೊಳಗಲ್ಲಿ ಇದ್ದ ಈಗ ಇಲ್ಲಿಂದ ಮೂರು ಪ್ರತಿನಿಧಿ ಅಂತ ಕಳಿಸಿರ್ತಾರ. ಯಾಕಂದ್ರ ಆ, ಸಹಜ ಈಗ ನೀವು ಹೇಳುದೇನು ತಪ್ಪಿಲ್ಲ. ಯಾಕಂದ್ರ ಅಲ್ಲಿ ಎಲ್ಲ ಜವಾಬ್ದಾರಿ ಸ್ಥಾನದೊಳಗೆ ಇದ್ದವರೆಲ್ಲ ನಾವು ಇಲ್ಲೇ ಕರೆಕ್ಟ್ ಆಗಿ ಇದ್ದಾಗ ಮಾತ್ರ ನಾವು ಮುಂದಿಗೆ ಹೇಳ್ಬೋದು. ನಾವು ಇಲ್ಲೇ ಶುದ್ಧವಾಗಿರ್ಬೇಕು. ಯಾಕಂದ್ರೆ ಅವರು ಒಂದೊಂದು ಇದ್ರೊಳಗ ಒಂದು ಅಲಂಕಾರ ಮಾಡ್ಕೊಂತಿದ್ದಾರೆ. ಯಾಕಂದ್ರೆ ಒಂದ್ ಇದ್ರೊಳಗ ಒಂದು ಆ ಅಧ್ಯಕ್ಷ ಆಗಿದಾರ, ಒಂದು ಉಪಾಧ್ಯಕ್ಷರಾಗಿ ಅಲ್ಲಿ ಮಾಡ್ತಾ ಇದಾರ. ಅವರು ಕೂಡ ಜವಾಬ್ದಾರಿ. ಯಾಕಂದ್ರ ಅವರು ಆ ಕಳೆದ ಬಾರಿ ಕೆಲವಷ್ಟು ಆ, ಚುನಾವಣೆ, ಯಾಕಂದ್ರೆ ಬ್ಯಾಂಕಿನ ಚುನಾವಣೆ ಒಳಗ ಆ, ಮತದಾರ ಕೊಡುವಂತ ನಿಟ್ಟಿನಲ್ಲಿ ನ್ಯಾಯಾಲಯಕ್ಕೆ ಹೋಗಿದ್ರು. ಯಾಕೆ ಸಮಾಜಕ್ಕೊಂದು ನ್ಯಾಯ ಸಿಗ್ಬೇಕಂತೇಳಿ. ಮತ್ತೆ ಇಲ್ಲಿ ಯಾಕೆ ಸಿಗ್ತಾ ಇಲ್ಲ? ಅಲ್ಲೇ ಒಂದು ಇಲ್ಲೇ ಒಂದು ಆಗುದು ಯಾಕೆ?
ಇದೇ ರೀತಿ ಆದ್ರೆ ಮುಂದಿನ ತಮ್ಮ ನಡೆ ಏನು ಅಂತೇಳಿ ಸರ್?
ಈಗ ನೋಡ್ರಿ, ನಾವಂತೂ ಮನವಿ ಕೊಟ್ಟಿದ್ವಿ, ಎಲ್ಲಾರು ಕೂಡಿ ಆ, ಕೊಡ್ತಾ ಇದ್ದೀವಿ, ಸಹಕಾರ ಕೊಡ್ತಾ ಇದೀವಿ ಅವ್ರಿಗೆ. ಯಾವ ರೀತಿ ಅವ್ರು ಏನ್ ಹೇಳ್ತಾರ, ನಾವು ಹಿರಿಯರ ಅಂದ್ಮೇಲೆ ಎಲ್ಲ ಡೆವಲಪ್ಮೆಂಟ್ ಐತೆ. ಯಾಕಂದ್ರೆ ಇಲ್ಲೇ ಆ ಒಂದು ನಾಲ್ಕು ದೇವಸ್ಥಾನಗಳದಾವು, ಒಂದು ಇಪ್ಪತ್ತೈದು ಅಂಗಡಿಗಳದಾವು, ಆಮೇಲೆ ಎರಡು ಶಾಲೆಗಳದಾವು. ಅನೇಕ ದೊಡ್ಡ ಪ್ರಮಾಣದೊಳಗೆ ಈಗ ಸಂಸ್ಥೆ ಇರೋದ್ರಿಂದ ಇದಕ್ಕೆ ಆ, ಕೈ ಜೋಡಿಸುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಪಾಪ ಒಬ್ರು ಇಬ್ರು ಕೆಲಸ ಮಾಡೋಕ್ಕಿಂತನೂ ಎಲ್ಲರೂ ಕೂಡಿ ಜೊತೆಯಾಗಿ ಕೆಲಸ ಮಾಡಿದ್ರೆ ಇನ್ನೂ ಅಷ್ಟು ಡೆವಲಪ್ಮೆಂಟ್ ಆಗುತ್ತಾ ಅನ್ನೋದು ನಮ್ಮ ಅನಿಸಿಕೆ. ಮತ್ತ ಅವರು ಕೂಡಲೇ, ಯಾಕಂದ್ರೆ ಅವರು ಹೆಸರು ಇಷ್ಟೆಲ್ಲಾ ಕೆಲಸ ಮಾಡಿ ಹೆಸರು ಗಳಿಸ್ಕೊಂಡ್ರ, ಯಾವುದು ಸಹಸ್ರ ಚಂಡಿ ಯಾಗಾಗಿ ಕಲ್ಯಾಣ ಮಂಟಪ ಮಾಡಿ ಒಂದು ಒಳ್ಳೆ ಒಳ್ಳೆ ಹೆಸರು ಗಳಿಸ್ಕೊಂಡಾರ. ಇದು ಕೂಡ ಆ, ಯಾರು ಹೇಳಾರ್ದ, ಯಾಕಂದ್ರೆ ಬೇರೆಯವ್ರು ಹೇಳೋಕ್ಕಿಂತ ಭಾಳ ನೋವಾಗುತ್ತೆ ನಮ್ಗೆ. ಯಾಕಂದ್ರೆ ಬೇರೆ ಪಂಚಾಯತ್ದವರು ನಮ್ಗೆ ಬಟ್ ಮಾಡಿ ತೋರ್ಸಾಗ ಸಹಜವಾಗಿ ಬೇಜಾರಾಗುತ್ತೆ. ಹಂಗಾಗಿ ಇವರು ಇಮಿಡಿಯೇಟ್ ತಗೊಂಡ ಏನು ಇನ್ಸ್ಟಿಟ್ಯೂಟ್ ತಗೊಂಡ ಅದು ಇಮಿಡಿಯೇಟ್ ಅವರು ಕರೆದ ಪೂರ್ವಭಾವಿ ಸಭೆಯನ್ನ ಆ, ಮಾಡಿ ಜನರ ವಿಶ್ವಾಸ ಗಳಿಸ್ಬೇಕು. ಆ, ಕಡಿಕ್ ಅವರು ಮಾಡ್ಲಿಲ್ಲ ಅಂದ್ರೆ ನಾವು ಬೀದಿಗೆ ಹೋಗೋ ಹೋರಾಟ ಅಂತೂ ಅನಿವಾರ್ಯ ಐತಿ, ಅದಂತೂ ಮಾಡ್ಲೇಬೇಕಾಗುತ್ತೆ.
ಯಾವಾಗ ಹೋರಾಟ ಯಾವಾಗ ಪ್ರಾರಂಭ ಮಾಡ್ತೀರಾ? ಎಷ್ಟು ದಿನದ ಗಡುವು ಕೊಡ್ತೀರಾ?
ಅಲ್ಲ, ಈಗ ನಾವು ಮೊನ್ನೆ ಕೊಟ್ಟಿ ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ, ಆ, ಇನ್ನು ಮಠ ಹೇಳಿಲ್ಲ ಅವ್ರಿಗೂ. ಹೇ- ಮುಖ ಮೌಖಿಕವಾಗಿ ಹೇಳ್ಕೊಂಡ್ ಬಂದೆ ನಾವು, ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅಂತ. ನಾವು ಕೇಳ್ತೀವಿ, ನೀವು ಕೇಳ್ರಿ. ಈಗ ನಮ್ಗೆ ಹೆಂಗ್ ಕೇಳಿರಿ ಹಂಗ ನೀವು ಅವ್ರು ಕೇಳಿದ್ರೆ ಮಾತ್ರ ಇದೇನಾಗತ್ತ ನಿಮ್ಗೆ ಇತ್ಯರ್ಥ ಕ್ಲಿಯರ್ ಆಗುತ್ತೆ. ಯಾಕಂದ್ರೆ ನಾವು ಘಟಕರಿಂದ ಕಾರ್ಯಕರ್ತರು, ಯಾಕಂದ್ರೆ ಪಂಚಾಯತ್ ಒಳಗೆ ಏನು ಕೆಲಸ ಇದ್ರೆ ನಮ್ಗೆ ನಾವು ಬರ್ತೀವಿ, ನಮ್ಮ ಕಡೆಯಿಂದ ಏನಾಗುತ್ತೆ ನಾವು ಕೆಲಸ ಮಾಡ್ತೀವಿ, ದೇವಿ ಸೇವಾ ಮಾಡ್ತೀವಿ. ಅದೊಂದು ಅವಕಾಶ ಮಾಡಿಕೊಟ್ರೆ ನಾವು ನಮ್ಮ
ಸರ್, ಇನ್ನೊಂದು ಸರ್, ಸಾಕಷ್ಟು ಯುವಕರು ಕೂಡಿ ತಾವು ಪಂಚಾಯತಿಗೆ ಮನೆಗಳನ್ನು ಮಾಡ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಯುವಕರಿಗೆ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ ಅಂತೇಳಿ.
ಅದ ರೀ, ಈಗ ಅವರು ಪಂಚಾಯತಿ ಯಾಕೆ ಈ ತರ ಮಾಡಾಕ್ ಕುಂತಿತ್ತು ಅಂತ ಹೇಳಿ ಎಲ್ಲರೂ ಈಗಾಗಲೇ ಆ, ಹೊರಗಿನ ಜನರು ಮಾಡ್ತಾ ಮಾತಾಡ್ತಾ ಇದ್ದಾರೆ ಸಮಾಜದವರು. ಯಾಕೆ ಅವರು ನಾವು ಲೆಟರ್ ಕೊಟ್ಟರು ನಾವು ಯಾಕೆ ನಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ, ನಾವು ಏನು ನಾವು ಇಲ್ಲಿ ಘಟಕದವರು, ನಾವು ಭಕ್ತರು, ಭಕ್ತರು ಕೂಡ ನಾವು ಕೊಟ್ಟರು ಅವ್ರು ಯಾಕೆ ಮಾಡಾಕ್ ಕುಂತಿಲ್ಲ ಅನ್ನೋದು ಸ್ವಲ್ಪ ಎಲ್ಲ ಕಡೆ ಮಾತುಗಳು ಚರ್ಚೆ ಆಗ್ತಾ ಇದಾವೆ. ಕೂಡ ಅವ್ರು ಮಾಡ್ಬೇಕು, ಇಲ್ಲಾಂದ್ರೆ ನಾವು ಎಲ್ಲರೂ ಇಲ್ಲ ಘಟಕದವ್ರು ಎಲ್ಲರೂ ಸೇರಿ ನಾವು ದುರ್ಗಾದೇವಿ ದಾಜಿಬಾನ್ ಘಟಕದವ್ರು ಎಲ್ಲರೂ ಸೇರಿ ಅಲ್ಲ, ಈಗ ಅವರು ಇಮಿಡಿಯೇಟ್ ಮಾಡಿದ್ರೆ ಭಾಳ ಚಲೋ, ಯಾಕಂದ್ರೆ ನಮಗೂ ಖುಷಿ ಆಗುತ್ತೆ, ನಾಲ್ಕು ಜನರಿಗೆ ಗೊತ್ತಾಗುತ್ತೆ, ಹೌದ್ ಬಿಡಪ್ಪ ಅವರು ನುಡ್ದಂತೆ ನಡೆದ್ರು ಅನ್ನೋದು ಇರ್ತೈತಿ.
ಇದು ಅಂತಿಮ ಎಚ್ಚರಿಕೆ.
ಆದ್ರೆ ಲೇಖಿಕ ಲೇಖಿತವಾಗಿ ಕೊಟ್ಟರು ಮಾಡಕ್ ತಯಾರಿಲ್ಲ ಅವರು. ಅದಕ್ಕೆ
ಅಂದ್ರೆ ಸರ್, ಲಾಸ್ಟ್ ಟೈಮ್ ಮನವಿ ಕೊಡುವಾಗ ಕೆಲವೊಬ್ರು ಯುವಕರು ಆಕ್ರೋಶರಾಗಿದ್ರು, ನೀವು ಮಾಡ್ಲಿಲ್ಲ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅನ್ನೋಂಥ ಮಾತು ಕೂಡ ಆಡಿದ್ರು.
ಇಲ್ಲ ಇಲ್ಲ, ಅದಂತ ಏನ್ ಮಾತಾಡಿಲ್ಲ ಅವಾಗ.
ಅದು ವಿಡಿಯೋ ನಮ್ ಕಡೆ ಬಂದಿದೆ.
ಇಲ್ಲ, ಮಾತಾಡಿಲ್ಲ. ಆ ಸಹಜವಾಗಿ ಯುವಕರು ಏನಾದ್ರು ಮಾತಾಡಿರ್ಬೇಕು, ಆದ್ರೆ ಯಾರು ಹೇಳಿಲ್ಲ. ಅವ್ರು ಮಾಡ್ತೀನಿ ಅಂತ ಹೇಳಿ ಮೂರ್ ತಿಂಗಳ ಮಾಡ್ತೀನಿ ಅಂತ ಹೇಳಿ ದೇವಸ್ಥಾನದೊಳಗ ಪೂಜೆ ಮಾಡಿ ಮನವಿಯನ್ನ ಕೊಟ್ಟಿದ್ದೀವಿ. ಈಗ ದೇವಿ ಅವ್ರಿಗ ಒಳ್ಳೆ ಬುದ್ಧಿ ಕೊಡ್ಲಿ, ಆದಷ್ಟು ಲಘು ಇದು ಜಿ ಬಿ ಮಾಡಿ ಹೊಸ ಕಮಿಟಿ ಮಾಡ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಇಲ್ಲ ಅಂದ್ರೆ ಹೋರಾಟ
ಇಲ್ಲಾಂದ್ರೆ ಅನಿವಾರ್ಯ ಲಾಸ್ಟಿಗೆ ಅದು ಹೋರಾಟ ಐತೆ ಐತಿ, ಅದಂತರೂ ಬರೆದಿಟ್ಟಿದ್ದ.
ಅದ ಪ್ರಕಾಶ್ ಬುರ್ಬುರ ನೇತೃತ್ವದಲ್ಲೇ ಆಗುತ್ತೆ ಅಂತ ಹೇಳಿ.
ಇ- ಇಲ್ಲ ಇಲ್ಲ ನಾ ಏ ಇಲ್ಲ ಇಲ್ಲ ನೋಡ್ರಿ, ಇದಕ್ಕ ಹಿರಿಯರು ಬೇಕು.
ತಾವೊಬ್ರು ಪಂಚರ ಆಕಾಂಕ್ಷೆ ಇದೀರ.
ಯಾಕಂದ್ರ ಇದಕ್ಕೆ ಸೇವೆ ಮಾಡುವಂತ ಆ, ಶಕ್ತಿ ಬೇಕು. ಯಾಕಂದ್ರ ಇನ್ನು ನಾವು ಭಾಳ ಸಣ್ಣವ್ರು ಅದೀವಿ, ನಮ್ಗಿಂತ ಹಿರಿಯರು ಇದಾರ. ಆ, ಎಲ್ಲಾರು ಕೂಡಿ ಆ, ಏನು ಸಮಾಜದ ದೊಡ್ಡ ಸಮಾಜದಿಂದ ದೊಡ್ಡವ್ರು ಯಾರೂ ಇಲ್ಲ. ಸಮಾಜದವ್ರು ಏನ್ ಜವಾಬ್ದಾರಿ ಕೊಡ್ತಾರೆ ಕೆಲಸ ಮಾಡ್ಬೇಕಾಗತ್ತೆ. ಆ, ಯಾರು ಇಚ್ಛೆ ಅದಾರ ಆ ದೇವಿ ಆಶೀರ್ವಾದ ಆಗ್ಬೇಕು ಅದಕ್ಕೆ ಕೆಲಸ ಮಾಡಕ. ದೇವಿ ಆಶೀರ್ವಾದ ಇದ್ರೆ ಹಂಡ್ರೆಡ್ ಪರ್ಸೆಂಟ್
ಅಂದ್ರೆ ಆಕಾಂಕ್ಷೆ ಇದ್ರಿ ಅಂದಂಗ ಆತು.
ಅಲ್ರಿ. ನೋಡ್ರಿ, ಈಗ ಏನಾಗತ್ತ, ಆಕಾಂಕ್ಷೆ ಅನ್ನೋದು ಬರಂಗೇ ಇಲ್ಲ. ಯಾಕಂದ್ರ ಇದ್ದಿದ್ದ ಒಂದ್
ಅಲ್ಲ, ಇದ್ದಿದ್ದು ಹೇಳ್ಬಿಡ ಒಂದು ಪಂಚರಾಗುವ.
ಅಲ್ರಿ ಸುತ್ತ- ನೋಡ್ರಿ, ಅದ ಹೇಳಾಕ್ ಕುಂತೀನಲ್ಲ, ಪಂಚ್ ಆಗ್ಬೇಕಂದ್ರ ನಾ ಸೈಲೆಂಟ್ ಆಗ್ಬಿಟ್ರೆ ಪಂಚ್ ಆಗ್ಬಿಡ್ತೀನಿ. ಸೈಲೆಂಟ್ ಆಗೋಕ್ ಬೇಕಾಗಿಲ್ಲ.
ವೈಲೆಂಟ್ ಆಗಿ
ನಮಗೇನಿದೆ ಇದು ಅವ್ರಿಗ ಇಲ್ಲಿ ಫುಲ್ಫಿಲ್ ಆಗ್ಬೇಕಾಗಿದೆ. ಪಾಪ ಅವ್ರು ಏನಾಗಿದೆ, ಕೇವಲ ಆರು ಜನ ಇರುವುದ್ರಿಂದ ಸಂಸ್ಥಾ ದೊಡ್ಡದಿದೆ, ಕೆಲಸ ಬಹಳ. ಯಾಕಂದ್ರೆ ಸಣ್ಣ ಸಂಸ್ಥೆ ಇದ್ರೆ ಮಾತು ಬೇರೆ. ಸ್ಕೂಲ್ ಇದೆ, ಎರಡು ಶಾಲೆಗಳಿದಾವು, ಹಾಸ್ಪಿಟಲ್, ಆ ಅಂಗಡಿಗಳಿದಾವು, ಮಳಿಗೆಗಳಿದಾವು, ಕಲ್ಯಾಣ ಮಂಟಪ ಐತಿ, ಬಹಳ ಕೆಲಸ ಒತ್ತಡ ಆಗ್ತಾ ಇದೆ.
ಸರ್, ಇನ್ನು ಎಷ್ಟು ದಿನದಲ್ಲೇ ಆಗ್ಬೇಕಂತ ಹೇಳ್ತೀರಾ? ಕಡೆಯದಾಗಿ ಹೇಳ್ಬಿಡಿ, ಅಂತಿಮವಾಗಿ ಹೇಳ್ಬಿಡಿ.
ಇಲ್ಲ, ಈಗ ನಾ ಹೇಳಂಗಿಲ್ರಿ. ಯಾಕಂದ್ರೆ ಈಗ ಅವ್ರು ಹೇಳ್ಬೇಕು, ನಾವು ಮನವಿ ಕೊಟ್ಟಿವಿ ಅವ್ರಿಗೆ, ಹಿಂದಕ್ಕೂ ಮನವಿ ನಾನು ಒಬ್ನ ಕೊಟ್ಟಿಲ್ಲ, ಸುಮಾರು ಜನ ಎಲ್ಲ ಈಗ ನಮ್ಮ ಘಟಕದೊಳಗೆ ಯಾರ್ಯಾರು ಪ್ರಮುಖರು ಅದಾರ ಅವ್ರು ಅಷ್ಟು ಜೊತೆ ಹೋಗಿ ನಾವು ಮನವಿ ಕೊಟ್ಟೇವಿ. ಈಗ ಕೊಟ್ಟ ಮೇಲೆ ಅವರು ಮಾಡ್ಬೇಕು. ಅದು ಮಾಡ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ನಾವು ಅಷ್ಟು ಕರ್ಕೊಂಡು ನಾವು ಬೀದಿಗಿಳಿಬೇಕಾಕೈತಿ. ಬರೀ ಪ್ರಕಾಶ್ ಬುರ್ಬುರಿ ಅಂತೇಳಿ ಇಲ್ಲ, ಸಹಜ ನೀವು ನಾನು ಕೇಳಿದ್ರೆ ನಾ ಏನ್ ಹೇಳ್ತಿ, ಎಲ್ಲಾರು ಸೇರಿ ಸಮಾಜದವ್ರು ಸೇರಿ ಅದು ಆಗಂಗಿಲ್ಲ ಅಂತ ನನಗೂ ಆಸೆ ಇದೆ. ಯಾಕಂದ್ರೆ ಅವ್ರು ಮಾ- ಅದು ಆ ಅಂತದ ಆ ರೂಪಕ್ಕೆ ಹೋಗ್ಲಾರ್ದಂಗ ಅವರು ನಡೀತಾರಂತ ನನಗೂ ಭಾವನೆ ಐತೆ. ಯಾಕಂದ್ರೆ ಸಮಾಜದವರು, ದುರ್ಗಾದೇವಿ ಪಂಚಾಯತ್ದವರು ಆ ಆ ನಿಟ್ಟಿನೊಳಗ ಅವರು ಮಾಡಾಕು ನಮ್ಗೆ ಕೊಡಂಗಿಲ್ಲ. ಯಾಕಂದ್ರೆ ಅಷ್ಟರೊಳಗ ಮಾಡ್ತಾರಂತ ನಾನು ನಂಬಿಕೆ ನಂಬಿಕೆ ಅವ್ರ ಮೇಲೆ ಇಟ್ಟೀನಿ.
Thank you.